ಆ ಎಲ್ರು ಹೇಗಿದ್ದೀರಾ? ನಾನ್ Soumya. Welcome back to my channel. ನಾನ್ ಮಾಡ್ಕೊಂಡ ಎಡವಟ್ಟಿಗೆ ಎರಡೆರಡು ಸಲ ಮಲ್ಲೇಶ್ವರಂ ಎಂಟನೇ ಕ್ರಾಸ್ಗೆ ಹೋಗಿ ಬರ್ಬೇಕಾಗಿದ್ ಬಂತು. ನನ್ ಮಗನ ಸ್ಕೂಲಿಗೆ ಕಳ್ಸಿದೆ, ಮೂರ್ ಗಂಟೆಗೆ ಬಿಟ್ಬಿಡ್ತಾರೆ. ಅವನನ್ ಬೇರೆ ಕರ್ಕೊಂಡ್ ಬರ್ಬೇಕಾಗಿತ್ತು. ಅದಕ್ಕೋಸ್ಕರ ಬೇಗನೆ ವಿಡಿಯೋ ಮಾಡಿದ್ದೆ. ಸ್ವಲ್ಪ ಸ್ವಲ್ಪನೇ ಆದಷ್ಟು ಮಾಡ್ದೆ. ಯಾಕೆ ಅಂತ ಅಂದ್ರೆ ನಿನ್ನೆ ಎರಡ್ ನೈಟಿ ತಗೊಂಡಿದ್ದೆ. ಆ ನೈಟಿ ತುಂಬಾನೇ ಚಿಕ್ಕದಾಗಿತ್ತು. ನಾನ್ ಸ್ವಲ್ಪ ಸಣ್ಣ ಇರೋದ್ರಿಂದ ಎಕ್ಸೆಲ್ ಮತ್ತೆ ಡಬಲ್ ಎಕ್ಸೆಲ್ ತಗೊಂಡ್ರೆ ಸರಿಯಾಗಿ ಫಿಟ್ಟಿಂಗ್ ಅಲ್ಲಿ ಹೊಲ್ಸ್ಕೊಳ್ಲಿಕ್ ಆಗೋದಿಲ್ಲ. ಹೊಲ ತುಂಬಾನೇ ಹೊಲಿದ್ರು ಕೂಡ ದೊಡ್ಡದಾಗಿ ಕಾಣಿಸ್ತಿರುತ್ತೆ. ಅದಕ್ಕೋಸ್ಕರ ನಾನು ಚಿಕ್ಕದಿದ್ರೆ ನೋಡಿ ಅಂತ ಹೇಳ್ಬಿಟ್ಟು ಚಿಕ್ಕದ್ ತಗೊಬಂದಿದ್ದೆ. ಬಟ್ ಸೈಜ್ ತುಂಬಾನೇ ಚಿಕ್ಕದ್ ಕೊಟ್ಬಿಟ್ಟಿದ್ರು. ಏನು ಅಂತ ಅಂದ್ರೆ ವಯಸ್ಸಾದವ್ರು ಹಾಕೋತಾರಲ್ಲ ಆ ತರ ನೈಟಿ ಕೊಟ್ಬಿಟ್ಟಿದ್ರು. ಅವಾಗ ಮನೆಗ್ ಬಂದು ಚೆಕ್ ಮಾಡಿದಾಗ ಅದು ನೈಟಿ ನಂಗೆ ಹಿಡಿಸ್ಲಿಲ್ಲ. ಅದಕ್ಕೋಸ್ಕರ ಅದನ್ನ ವಾಪಸ್ ಕೊಡೋಣ ಅಂತ ಹೋಗಿದ್ದೆ. ಆವಾಗ ಸ್ವಲ್ಪ ಸ್ವಲ್ಪನೇ ವಿಡಿಯೋ ಮಾಡಿದ್ದೀನಿ. ಮಲ್ಲೇಶ್ವರಂ ಎಂಟನೇ ಕ್ರಾಸಲ್ಲಿ ಇಳಿದ್ರೆ ಆ ರೋಡ್ ಎಲ್ಲ ಫುಲ್ಲು ಈ ತರ ಡ್ರೆಸ್ ಮೆಟೀರಿಯಲ್ ಮತ್ತೆ ಜ್ಯುವೆಲರಿ, ಆರ್ಟಿಫಿಷಿಯಲ್ ಜ್ಯುವೆಲರಿ ಸೆಟ್ ಬರುತ್ತಲ್ಲ ಆ ತರದ್ದು ಫ್ಯಾನ್ಸಿ ಸ್ಟೋರ್ ಅಲ್ಲಿ ಸಿಗುವಂತ ಐಟಮ್ಸ್ ಗಳೆಲ್ಲ ಸಿಗುತ್ತೆ. ನೈಲ್ ಪಾಲಿಶ್ ಇರ್ಬೋದು ಅಥವಾ ಕ್ಲಿಪ್ ಗಳಿರ್ಬೋದು, ಹೇರ್ ಬ್ಯಾಂಡ್ ಗಳಿರ್ಬೋದು, ಮತ್ತೆ ಸೇಫ್ಟಿ ಪಿನ್ ಗಳೆಲ್ಲ ಇರ್ಬೋದು, ಆ ತರದೆಲ್ಲ ಸಿಗುತ್ತೆ. ತುಂಬಾನೇ ಚೆನ್ನಾಗೂ ಇರುತ್ತೆ. ಹಾಗೇನೆ ವಾಸ್ಗಳಿಗೆ ಹಾಕುವಂತ ಹೂಗಳು, ತೋರಣಗಳು, ಹ್ಯಾಂಡ್ ಬ್ಯಾಗ್ಗಳು, ವ್ಯಾನಿಟಿ ಬ್ಯಾಗ್ಗಳು, ಸ್ಲಿಪ್ಪರ್ಸ್ಗಳು, ಪ್ಲಾಜಾ ಪ್ಯಾಂಟ್ಗಳು, ಲೆಗ್ಗಿನ್ಸ್ಗಳು, ಮಕ್ಳಿಗೆ ಬಟ್ಟೆಗಳು ಎಲ್ಲ ಸಿಗುತ್ತೆ. ಆಲ್ಮೋಸ್ಟ್ ಮಾರ್ಕೆಟ್ ಅಲ್ಲಿ ಸಿಗುವಂತ ಐಟಮ್ಸ್ಗಳು ಇಲ್ಲೂ ಕೂಡ ಹಾಕೊಂಡಿದ್ದಾರೆ. ತುಂಬಾನೇ ಚೆನ್ನಾಗಿರುತ್ತೆ. ಹಾಗೇನೆ ಸ್ಕೂಲು ಮತ್ತೆ ಕಾಲೇಜ್ಗೆ ಫಂಕ್ಷನ್ಸ್ ಗಳಿಗೆಲ್ಲ ಹಾಕೊಳ್ಳುವಂತ ಐಟಮ್ಸ್ ಗಳೇ ಇಲ್ಲೂ ಕೂಡ ಮಾರೋದು. ತುಂಬಾನೇ ಚೆನ್ನಾಗಿರುತ್ತೆ. ತ್ರೀ ಫಿಫ್ಟಿಯಿಂದ ಒಂದೊಂದು ಡ್ರೆಸ್ಗಳು, ಪ್ಯಾಂಟ್ ಮತ್ತೆ ಟಾಪ್ ಬರುತ್ತಲ್ಲ ಆ ತರದೆಲ್ಲ ತ್ರೀ ಫಿಫ್ಟಿ ಹೇಳ್ತಾರೆ. ಇನ್ನ ಬೇರೆ ಗ್ರ್ಯಾಂಡ್ ಆಗಿರೋ ಡ್ರೆಸ್ ಹೇಳ್ಬೇಕು ಅಂದ್ರೆ ಸೆವೆನ್ ಫಿಫ್ಟಿ ಇರ್ತವೆ. ನೋಡಿ ತಗೋಬೇಕು, ತುಂಬಾನೇ ಚೆನ್ನಾಗಿರ್ತವೆ. ಲೆಹಂಗಾಗಳ ಟೈಪ್ ಎಲ್ಲ ಇರ್ತವೆ, ಮತ್ತೆ ಗೌನ್ಗಳ ಟೈಪ್ ಎಲ್ಲ ಇರುತ್ತೆ. ತುಂಬಾ ಚೆನ್ನಾಗೇ ಇದೆ. ಬೇಕಿದ್ರೆ ಒಂದ್ಸಲ ಇಂಟ್ರೆಸ್ಟ್ ಇದ್ರೆ ನೋಡ್ಕೊಂಡ್ ಬರ್ಬೋದು. ಇದು ಅಡ್ರೆಸ್ ಬಂದು ಮಲ್ಲೇಶ್ವರಂ, ಬೆಂಗಳೂರು ಎಂಟನೇ ಕ್ರಾಸ್. ಹೋದ್ರೆ ತುಂಬಾನೇ ಚೆನ್ನಾಗಿದೆ. ಒಂದ್ಸಲ ನೋಡಿ, ಬೇಕಾದ್ರೆ ಇಷ್ಟ ಆದ್ರೆ ತಗೊಂಡ್ ಬರ್ಬೋದು. ನಾನು ಇವಾಗ ನುಗ್ಗೆಕಾಯಿ ಸಾರು ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಮೂರ್ ಈರುಳ್ಳಿ ಹಾಕೊಂಡಿದ್ದೀನಿ, ಹಾಗೆ ಎರಡು ಟೊಮೊಟೊ, ತೆಂಗಿನಕಾಯಿ ಚೂರ್ಣ ಹಾಕೋತಾ ಇದ್ದೀನಿ. ಹಾಗೇನೆ ಒಂದು ಕಾಲ್ ಟೀ ಸ್ಪೂನ್ ಆಗೋಷ್ಟು ಸಾಂಬಾರ್ ಪೌಡರ್ನ ಹಾಕೋತಾ ಇದ್ದೀನಿ. ಮೀರಿ ಸೊಪ್ಪು ಖಾಲಿ ಆಗಿತ್ತು ಮನೇಲಿ, ಅದಕ್ಕೇನೆ ಹಾಗೆ ರುಬ್ಬಿಟ್ಕೋತೀನಿ. ಒಲೆ ಮೇಲೆ ಒಂದ್ ಕುಕ್ಕರ್ ಇಟ್ಕೊಂಡು ಆ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕೋತಿದ್ದೀನಿ. ಅದ್ ಕಾದ ನಂತರ ಸ್ವಲ್ಪ ಸಾಸಿವೆ, ಕರ್ಬೇವು, ಈರುಳ್ಳಿ ಮೂರುನು ಹಾಕೊಂಡು ಸ್ವಲ್ಪ ಕೆಂಬಣ್ಣ ಬರೋ ತನಕ ಫ್ರೈ ಮಾಡ್ಕೊಂಡು ಅದಕ್ಕೆ ಸ್ವಲ್ಪ ಟೊಮೊಟೊ, ಚಿಕ್ಕ ಟೊಮೊಟೊ ಹಾಕೊಂತ ಇದ್ದೀನಿ. ಅದಾದ್ಮೇಲೆ ಕೆಲವರು ಈರುಳ್ಳಿ, ಟೊಮೊಟೊ ಮತ್ತೆ ಬೇಳೆ ಎಲ್ಲ ಬೇಯಿಸ್ಕೊಬಿಡ್ತಾರೆ. ಆಮೇಲಿಂದ ಮಸಾಲೆ ಹಾಕೊಂಡು ಮತ್ತೆ ನುಗ್ಗೆಕಾಯಿ, ಆಲೂಗೆಡ್ಡೆ ಹಾಕೊಂಡು ಕೂಗಿಸ್ಕೊಂತಾರೆ ಅಥವಾ ಬೇಯಿಸ್ಕೊಂತಾರೆ. ನಾನಿಲ್ಲಿ ಡೈರೆಕ್ಟ್ ಕುಕ್ಕರಲ್ಲೇನೆ ಮಾಡ್ಬಿಡೋಣ ಅಂತೇಳಿ ಮಾಡ್ಕೋತಾ ಇದ್ದೀನಿ. ಬೆಳಿಗ್ಗೆಯಿಂದ ಓಡಾಡ್ಕೊ ಬಂದಿದ್ನಲ್ಲ, ಸ್ವಲ್ಪ ಸುಸ್ತಾಗಿತ್ತು, ಅದಕ್ಕೆ ಸಡನ್ಲಿ ಕುಕ್ಕರ್ಗೆ ಹಾಕ್ತಿದ್ದೀನಿ ಎಲ್ಲದನ್ನು ಕೂಡ. ಜಾರಲ್ಲಿರೋ ಮಸಾಲೆ ಕೂಡ ವೇಸ್ಟ್ ಆಗದಿರೋ ತರ ಅದಕ್ಕೆ ಸ್ವಲ್ಪ ನೀರು ಹಾಕೊಂಡು ಆ ಖಾರನು ಅದಕ್ಕೇನೆ ಹಾಕೋತಿದ್ದೀನಿ. ಸ್ವಲ್ಪ ನುಗ್ಗೆಕಾಯಿ ಮತ್ತೆ ಎರಡು ಆಲೂಗೆಡ್ಡೆ ಹೆಚ್ಚಿಸ್ಕೊಂಡಿದ್ದೆ ಮೀಡಿಯಂ ಸೈಜ್ ಅಲ್ಲಿ, ಅದನ್ನ ಹಾಕೋತಾ ಇದ್ದೀನಿ. ತೋರಿಸ್ತಿರೋ ಗ್ಲಾಸ್ ಅಲ್ಲಿ ಒಂದ್ ಗ್ಲಾಸ್ ಆಗೋಷ್ಟು ಬೇಳೆನ ಸೇರಿಸ್ಕೊತಿದ್ದೀನಿ ತೊಳ್ಕೊಂಡು. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಅದನ್ನ ಎರಡು ವಿಸಲ್ ಕೂಗಿಸ್ಕೊಂಡ್ರೆ ನುಗ್ಗೆಕಾಯಿ ಸಾಂಬಾರು ರೆಡಿ ಆಗುತ್ತೆ. ಬೇಗ ಕೂಡ ಹಾಗೆ ರುಚಿಯಾಗಿ ನುಗ್ಗೆಕಾಯಿ ಸಾಂಬಾರ್ ರೆಡಿ ಆಗುತ್ತೆ. ಅಮ್ಮ ಊರಿಂದ ಬೆಣ್ಣೆ ಕೊಟ್ಟು ಕಳ್ಸಿದ್ರು, ಅದನ್ನ ತುಪ್ಪ ಕಾಯಿಸಿದ್ದೆ, ಅದನ್ನ ಶೋಧಿಸ್ಕೊಂಡು ಇಟ್ಕೊಳ್ತಾ ಇದ್ದೀನಿ. Thanks for watching video. Please subscribe ಮಾಡ್ಕೊಳ್ಳಿ. ಹಾಗೇನೆ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಅವರು ಕೂಡ ಹೀಗೇನೆ ಸಪೋರ್ಟ್ ಮಾಡಲಿ. Thank you.